ಸುಬ್ಬರಾಜು, ಆ ಚಾಕನಹಳ್ಳಿಗೆ 40 ಲಕ್ಷ ರೂಪಾಯಿಂದ NRG ಹೆಂಗೆ ಮಾಡಕ್ ಬಿಟ್ಟಿದೆ?
ಸರ್ ಸರ್. ಸರ್, ಅವರು ಅಪ್ರೂವ್ ಮಾಡಿಸ್ಕೊಟ್ರ ಸರ್.
ಅಪ್ರೂವ್ ಮಾಡಿಸ್ಕೊಟ್ರೆ ಹೆಚ್ಚುವರಿ ಅದೊಂದೇ ಊರಿಗೆ ಹೆಂಗ್ ಮಾಡ
CS ಮಾಡ್ಕೊಟ್ರ ಸರ್.
ಅಲ್ಲ, ಅದೊಂದೇ ಊರಿಗೆ ಹೆಂಗ್ ಮಾಡಕ್ ಬರ್ತದೆ? ಯಾವ ತರ ಮಾಡಕ್? ಲೇಬರ್ ಇಲ್ಲವ್ರೆ?
ಲೇಬರ್ ಇಲ್ಲ ಸರ್.
ಇಲ್ಲ ಅಂದ್ರೆ ನೀನ್ ಊಟ ಅರ್ಜಿ ಬರ್ದು ನನ್ನ ಮನೆ ಜೈಲಿಗೆ ಕಳಿಸ್ತೀನಿ ಸರಿ. ಇಲ್ಲಿವರೆಗೆ ಸುಮ್ಮನಿದ್ದೆ, ಅದೇನಾದ್ರು ಕೆಲಸ ನೀನ್ ಮಾಡ್ಸು. ಲೇಬರ್ ದುಡ್ಡು ಕೊಡದ್ರೆ ನೀನೇನಾದ್ರು ಚೆಕ್ ಅನ್ನ ಬೇರೆ ಕೊಟ್ಟು ಏನಾದ್ರು ಮಾಡಿದ್ರೆ ಆಳು ಇವೆಲ್ಲ ಕರೆಕ್ಟ್ ಆಗಿ ಅದು ನಿನ್ನ ಹೆಣ ಹೆಣ ಹೊರಿಸ್ತೀನಿ, ಹುಷಾರ್.
ಆಯ್ತು. ಆಯ್ತು.
ಆ ಕೆಲಸ ಏನಾದ್ರು ಮಾಡಿದ್ರೆ ನೀನು.
ಇಲ್ಲ ಇಲ್ಲ, ಕೂಲಿ
ಒಂದೇ ಊರಿಗೆ ಹೆಂಗ್ರಿ 40 ಲಕ್ಷ ಕೊಡಕ್ ಬರ್ತದೆ? ಹೆಂಗ್ರಿ ಬರ್ತದೆ ನೀನು?
ನಾನಲ್ಲ, ನಾನು CS approve ಕೊಡ್ತಾರಣ್ಣ.
ಯಾರು CS ಕೊಟ್ಟರು ಅದು ಅರ್ಜಿ ಕೊಡ್ತೀನಿ. ನಾನು ಹಾಕೊಂಡು ಅರ್ಜಿ ಕೊಟ್ಬಿಡು. ಯಾಕಂದ್ರೆ ಕೈಲಿ ಆರೋಗ್ಯ ಲಕ್ಷಣ ಈ ತರ PDO ದುಡ್ಡು ತಗೊಂಡು 40 ಲಕ್ಷ ರೂಪಾಯಿ ಅಪ್ರೂವ್ ಮಾಡ್ಕೊಟ್ಟವ್ರೆ ಅಂತ. ಹಾ, PDO ಇವರು ಜಿಲ್ಲಾ ಪಂಚಾಯತ್ ಇದು ಕೊಟ್ಟ ಮಾಡಿದ್ರೆ ಅರ್ಜಿ ಕೊಡು, ಲೋಕಾಯುಕ್ತಕ್ಕೂ ಹಾಕೋಣ. ಇದು ನಾಡದ್ದು ಬಾ, ಲೋಕಾಯುಕ್ತ ಕಾಲೇ ಕೊಡು. ಅಪ್ರೂವ್ ಆಗಿರೋ ಕಾಪಿ ಬೆಳಗ್ಗೆ ತಗೋಬಾ, ನಾನು ಮೀಟಿಂಗ್ ಅಲ್ಲಿ ಇರ್ತೀನಿ.
ಆಯ್ತು ಸರ್.
ತಗೋಬಾ, ನಾನು ಲೋಕಾಯುಕ್ತ ಅರ್ಜಿ ಬರ್ಕೊಡು ನೀವೆಲ್ಲ. ಒಂದೇ ಊರಿಗೆ 40 ಲಕ್ಷ ಹೆಂಗೆ ಮಾಡಕ್ ಬರ್ತದೆ? ಏನ್ ಕೆಲಸಕ್ಕೆ?
ಚರಂಡಿ ಸರ್, ರಸ್ತೆ.
ಯಾವ್ದು ಇದು MDR road ಹೆಂಗ್ ಮಾಡ್ತೀಯ ನೀನು?
ಸರಿ.
MDR road ಹೆಂಗೆ ಮಾಡಕ್ ಬರ್ತದೆ ನಿನ್ಗೆ?
ಆಯ್ತು, ಕ್ಲಿಯರ್ ಮಾಡಿ.
ಅದು ಇದು ಯಾವ್ದಾದ್ರು ಹಳ್ಳಿ ಕಡೆ ಹೊಲಕ್ ಹೋಗೋದ್ ಮಾಡ್ಬೇಕು ಹೊರತು NRG ನಲ್ಲಿ ಈ ರೋಡ್ ಹೆಂಗ್ ಅಪ್ರೂವ್ ಮಾಡ್ತೀಯ ನೀನು?
ಸರಿ ಸರ್.
ಬರಬೇಕು. ಆ ರೋಡ್ ಮಾಡಕ್ ಬರಲ್ಲ ಅದು. ವಿಲೇಜ್ ಯಾರು ಹೊಲಕ್ ಹೋಗೋದಿದ್ರೆ ಮಾಡ್ಬೇಕು ಹೊರತು ಅಂತದಿದ್ರೆ 40 ಲಕ್ಷಕ್ಕೆ ಅದೇನು ಮಾಡೋದು ಅಂತ ತಿಳ್ಕೊಬ. ನಾನು ನಾಳೆ ಅರ್ಜಿ ಬರೀತೀನಿ. ಇವ್ರನ್ನ ಚೀಫ್ ಸೆಕ್ರೆಟರಿ ಇವ್ರನ್ನ ಎಲ್ಲ ಸೇರಿಸಿ ಒಟ್ಟಿಗೆ ಹಾಕೋಣ.
ತರ್ತೀನಿ ಸರ್, ನಾನು ತರ್ತೀನಿ.
ನಾಳೆ.